ಬಹಳ ಅಗತ್ಯವಾಗಿರುವಂತ ಒಂದು ಕೊಡುಗೆ ಬಂದಿದೆ, ಡಾಕ್ಟರ್ ಅನುರಾಧ ಫಿಸಿಯೋಥೆರಪಿ ಅಂತ.
ಶಸ್ತ್ರಚಿಕಿತ್ಸೆ ಮೂಲಕ ಮಾತ್ರ ಅವರಿಗೆ ಅದು ರಿಕವರಿ ಸಾಧ್ಯ ಅಂತ ಡಾಕ್ಟರ್ಸ್ ಹೇಳಿದ್ರೆ, ಅವರು ಒಮ್ಮೆ ಫಿಸಿಯೋಥೆರಪಿ ಟ್ರೈ ಮಾಡಿ ಮತ್ತೆ ಅಗತ್ಯ ಇದ್ರೆ ಅಷ್ಟೇ ಶಸ್ತ್ರಚಿಕಿತ್ಸೆಗೆ ಕಳಿಸುವುದು ಅವರನ್ನು. ನಾನೀಗ ಸುಮಾರು 8 ವರ್ಷಗಳಿಂದ ಇದೇ ಫೀಲ್ಡ್ನಲ್ಲಿ ವರ್ಕ್ ಮಾಡ್ತಾ ಇದ್ದೇನೆ. ಬರೀ ಮೂವ್ಮೆಂಟ್ಸ್, ಮೆಡಿಸಿನ್ ಇಲ್ಲದೆ, ಯಾವುದೇ ತರದ ಔಷಧಿ ಇಲ್ಲದೆ ಅವರಿಗೆ ಮೊದಲನೇದಾಗಿ ಪೂರ್ತಿಯಾಗಿ ರಿಕವರಿ ಆಗುವ ಹಾಗೆ ಮಾಡ್ಲಿಕ್ಕೆ ಆಗ್ತದೆ. ಗೃಹಿಣಿಯರಿಗೆ ಸಾಮಾನ್ಯವಾಗಿ ಕಂಡು ಬರುವ ಸಮಸ್ಯೆ ಬ್ಯಾಕ್ ಪೇನ್ ಅಥವಾ ಸೊಂಟ ನೋವು ಎಂತ ಹೇಳಿ ಡಿಸ್ಕ್ ಪ್ರಾಬ್ಲಮ್ಸ್, ಅದು ಕೂಡ ನಾವು ಸಾಲ್ವ್ ಮಾಡಿ ಕೊಡ್ತೇವೆ ಅವರಿಗೆ ಕಂಪ್ಲೀಟ್ ಆಗಿ. ಕಂಪ್ಲೀಟ್ ಆಗಿ ಅವರಿಗೆ ಮೊದಲಿನ ತರವೇ ನೋವು ಇಲ್ಲದೆ ಮನೆಯ ಕೆಲಸಗಳನ್ನು ಕಂಪ್ಲೀಟ್ ಮಾಡುವ ಹಾಗೆ ನಾವು ಸಹ ಮಾಡ್ತೇವೆ ಅವರಿಗೆ. ಈಗ ಬೆಡ್ ರಿಡನ್ ಆಗಿರೋ ಪೇಷಂಟ್ಸ್ ಇರ್ತಾರೆ, ತುಂಬಾ ಕಾಲದಿಂದ ಅಸೌಖ್ಯದಿಂದ ಇರುವವರು, ಅವರಿಗೆ ಕ್ಲಿನಿಕ್ಕಿಗೆ ಬರ್ಲಿಕ್ಕೆ ಆಗುದಿಲ್ಲ ಥೆರಪಿ ತಗೊಳ್ಳಿಕ್ಕೆ ಅಂತ ಹೇಳಿ ಇದ್ರೆ ಅವರಿಗೆ ಮನೆಗೆ ಹೋಗಿ ಕೂಡ ನಾವು ಚಿಕಿತ್ಸೆಯನ್ನು ಪ್ರೊವೈಡ್ ಮಾಡ್ತೇವೆ. ನಮಸ್ತೆ, ನಾನು ಡಾಕ್ಟರ್ ಅನುರಾಧ. ಈಗ ಹೊಸದಾಗಿ ಸುಳ್ಯದಲ್ಲಿ ಫಿಸಿಯೋಥೆರಪಿ ಕ್ಲಿನಿಕ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಸುಳ್ಯದಲ್ಲಿ ಇರುವ first neuro super speciality physiotherapy clinic ಇದು. ಇಲ್ಲಿ ನಾವು ವಿವಿಧ ರೀತಿಯ ವ್ಯಾಯಾಮಗಳು ಮತ್ತೆ ಇಲೆಕ್ಟ್ರೋಥೆರಪಿ, ವಿದ್ಯುತ್ ಆಧಾರಿತ ಯಂತ್ರಗಳ ಮೂಲಕ ಚಿಕಿತ್ಸೆಯನ್ನು ಕೊಡ್ತೇವೆ. ಅಂದ್ರೆ ಈಗ ಮೊದಲನೇದಾಗಿ ಸ್ಪೋರ್ಟ್ಸ್ ಇಂಜುರೀಸ್, ಅಂದ್ರೆ ಅಥ್ಲೀಟ್ಗಳಲ್ಲಿ ಈಗ ಅವರು ಫೀಲ್ಡಿಗೆ ಹೋಗುವ ಮೊದಲು ಇಂಜುರಿ ಆಗದಂತೆ ತಡೆಯುವಂತ ಮೆಥಡ್ಸ್ ಇರ್ತದೆ. ಅದರೊಟ್ಟಿಗೆ ಇಂಜುರಿ ಆದ್ರೆ, ಅವರಿಗೆ ಗ್ರೌಂಡ್ ಅಲ್ಲಿ ಇಂಜುರಿ ಆದ್ರೆ ಅದಕ್ಕೂ ಇಮಿಡಿಯೇಟ್ ಆಗಿ ರಿಲೀಫ್ ಸಿಗ್ಲಿಕ್ಕೆ, ನೋವು ಕಡಿಮೆ ಆಗ್ಲಿಕ್ಕೆ ಇರುವ ಮೆಥಡ್ಸ್ ಫಾಲೋ ಮಾಡ್ತೇವೆ. ಅದರೊಟ್ಟಿಗೆ ಅವರಿಗೆ ಯಾವುದಾದ್ರೂ ಇಲೆಕ್ಟ್ರೋಥೆರಪಿ ಉಪಕರಣಗಳಿಂದ ಚಿಕಿತ್ಸೆ ಬೇಕಾದ್ರೆ ಅದನ್ನು ಕೊಡ್ತೇವೆ. ಪ್ರಧಾನವಾಗಿ ಮೂವ್ಮೆಂಟ್ ಆಧಾರಿತ, ಅಂದ್ರೆ ಚಲನೆ ಆಧಾರಿತ ದೈಹಿಕ ವ್ಯಾಯಾಮಗಳ ಮೂಲಕ ಅವರಿಗೆ ಚಿಕಿತ್ಸೆ ನೀಡುವಂತ ಒಂದು ಫೀಲ್ಡ್ ಇದು. ಮತ್ತೆ ಆರ್ಥೋಪೆಡಿಕ್ಸ್ ಅಂದ್ರೆ ಎಲುಬು ಮತ್ತೆ ಮೂಳೆ ಅದಕ್ಕೆ ಸಂಬಂಧಿಸಿದಂಥದ್ದು, ಜಾಯಿಂಟ್ ಗಂಟು ನೋವುಗಳು, ಮತ್ತೆ ವಿವಿಧ ರೀತಿಯ ಮಸಲ್ಗಳ ನೋವುಗಳು, ಮತ್ತೆ ಅದರೊಟ್ಟಿಗೆ ಯಾವುದಾದರೂ ಆಕ್ಸಿಡೆಂಟ್ಸ್ ಅಥವಾ ಫ್ರಾಕ್ಚರ್ಸ್ ಆದ್ರೆ ಅದರಿಂದಾಗಿ ಅವರಿಗೆ ಮೂವ್ಮೆಂಟ್ಸ್ ರಿಸ್ಟ್ರಿಕ್ಷನ್ ಆಗಿರ್ತದೆ, ಯಾವುದಾದ್ರೂ ಮೂವ್ಮೆಂಟ್ಸ್ ಅವರಿಗೆ ಹೋಗಿರ್ತದೆ, ಜಾಯಿಂಟ್ ಗಟ್ಟಿ ಆಗೋದು, ಬೋನ್ ಹೀಲ್ ಆಗುವವರೆಗೆ ಅದು ಅಲುಗಿಸದೆ ಇಟ್ಟು ಅದಕ್ಕೆ ತುಂಬಾ ಗಟ್ಟಿಯಾಗಿ ಹೋಗಿಬಿಡ್ತದೆ ಜಾಯಿಂಟ್ಸ್. ಅದನ್ನು ರಿಲೀಸ್ ಮಾಡ್ಲಿಕ್ಕೋಸ್ಕರ ಬೇರೆ ಬೇರೆ ಮೆಥಡ್ಸ್ ಇಂದ ಟ್ರೀಟ್ಮೆಂಟ್ ಕೊಡ್ಲಿಕ್ಕೆ ಆಗ್ತದೆ. ಮ್ಯಾನ್ಯುವಲ್ ಥೆರಪಿ ಅಂತ ಹೇಳಿ ಉಂಟು. ಮ್ಯಾನ್ಯುವಲ್ ಥೆರಪಿ ಅಂತ ಹೇಳಿದ್ರೆ ಅದೇ ಮೊಬಿಲೈಸೇಷನ್ ಮಾಡೋದು, ಆ ಜಾಯಿಂಟ್ ಅನ್ನು ಮೂವ್ಮೆಂಟ್ಸ್ನ ಮೂಲಕ ಮಾತ್ರ ಅದರ ಕಂಪ್ಲೀಟ್ ಆಗಿರೋ ಫಂಕ್ಷನ್ಸ್ ಅನ್ನು ರೀಸ್ಟೋರ್ ಮಾಡ್ಲಿಕ್ಕೆ ಆಗ್ತದೆ ಅದರಲ್ಲಿ. ಮತ್ತೆ ನ್ಯೂರಾಲಜಿಕಲ್, ನಾನು ಮಾಸ್ಟರ್ಸ್ ಡಿಗ್ರಿ ಮಾಡಿರೋದು ನ್ಯೂರಾಲಜಿಯಲ್ಲಿ, ಅಂದ್ರೆ ಸ್ಪೆಸಿಫಿಕ್ ಆಗಿ ನ್ಯೂರೋ ಸ್ಪೆಸಿಫಿಕ್ ರೋಗಗಳ ಚಿಕಿತ್ಸೆ ಲಭ್ಯವಿದೆ ಇಲ್ಲಿ. ಸ್ಟ್ರೋಕ್, ಪಾರ್ಶ್ವವಾಯು ಅಂತ ಕಾಯಿಲೆ ಆದ್ರೆ, ಶರೀರದ ಒಂದು ಭಾಗ ಪೂರ್ತಿ ಅವರಿಗೆ ಬಲ ಇಲ್ಲದೆ ಆದ್ರೆ ರೋಗಿಗಳಿಗೆ ಅದರ ಪೂರ್ತಿಯಾಗಿ ಮೊದಲಿನ ತರವೇ ರಿಕವರಿ ಮಾಡ್ಲಿಕ್ಕೆ ಆ ಮೂವ್ಮೆಂಟ್ಸ್ಗಳ ಮೂಲಕ ಅವರಿಗೆ ಟ್ರೀಟ್ಮೆಂಟ್ ಕೊಡ್ಲಿಕ್ಕೆ ಆಗ್ತದೆ.
ಸುಮಾರು 15 ದಿವಸದಿಂದ ಒಂದು ತಿಂಗಳವರೆಗೆ ಹಿಡಿತದೆ. ಮೊದಲನೇದಾಗಿ ಶುರು ಮಾಡಿದಾಗ ಅವರು ಕಂಟಿನ್ಯೂಸ್ ಆಗಿ ಎಕ್ಸಸೈಸ್ ಮಾಡೋದ್ರ ಮೂಲಕ ಅವರ ಮೊದಲಿನ ತರವೇ ಅವರಿಗೆ ಮನೆಯ ಕೆಲಸಗಳನ್ನು, ಅವರ ಉದ್ಯೋಗಕ್ಕೆ ಸಂಬಂಧಪಟ್ಟ ಕೆಲಸಗಳನ್ನು ಪೂರ್ತಿಯಾಗಿ ಮತ್ತೆ ಅವರಿಗೆ ರೀಸ್ಟಾರ್ಟ್ ಮಾಡ್ಲಿಕ್ಕೆ ಆಗ್ತದೆ. ಮತ್ತೆ ಪೀಡಿಯಾಟ್ರಿಕ್ಸ್ ಅಂದ್ರೆ ಅವರಿಗೆ ಬೈ ಬರ್ತ್ ಬಂದಿರುವ ಕಂಜೆನಿಟಲ್ ಕಂಡೀಷನ್ಸ್ ಅಂತ ಹೇಳ್ತಾರೆ. ಬೈ ಬರ್ತ್ ಆಗಿ ಕೆಲವು ಮಕ್ಕಳಿಗೆ ಕೆಲವು ದೈಹಿಕ ತೊಂದರೆಗಳು ಬರ್ತದೆ. ಅದರಿಂದ ಅವರಿಗೆ ಅವರ ಕಲಿಕೆಯಲ್ಲಿ, ಅವರ ಬೆಳವಣಿಗೆಯಲ್ಲಿ ಆಗುವ ಸಮಸ್ಯೆಗಳಿಗೆ, ಅವರ ಹಿಂದೆ ಉಳಿಯದ ಹಾಗೆ ಮಾಡ್ಲಿಕ್ಕೆ ವಿವಿಧ ರೀತಿಯ ಎಕ್ಸಸೈಸ್ಗಳ ಮೂಲಕ ನಾವು ಚಿಕಿತ್ಸೆ ಕೊಡ್ತೇವೆ. ಬರೀ ಮೂವ್ಮೆಂಟ್ಸ್, ಮೆಡಿಸಿನ್ ಇಲ್ಲದೆ, ಯಾವುದೇ ತರದ ಔಷಧಿ ಇಲ್ಲದೆ ಅವರಿಗೆ ಮೊದಲನೇದಾಗಿ ಪೂರ್ತಿಯಾಗಿ ರಿಕವರಿ ಆಗುವ ಹಾಗೆ ಮಾಡ್ಲಿಕ್ಕೆ ಆಗ್ತದೆ. ಮತ್ತೆ ಜೆರಿಯಾಟ್ರಿಕ್ ಕೇರ್, ಜೆರಿಯಾಟ್ರಿಕ್ ಕೇರ್ ಅಂತ ಹೇಳಿದ್ರೆ ಪ್ರಾಯ ಆದವರಿಗೆ, 60 ವರ್ಷದಿಂದ ಮೇಲ್ಪಟ್ಟ ಜನರಿಗೆ, ಅವರಿಗೆ ನ್ಯಾಚುರಲಿ ಅವರ ಫಂಕ್ಷನ್ಗಳೆಲ್ಲ ಕಡಿಮೆ ಆಗಿರ್ತದೆ, ಅವರಿಗೆ ನಡಿಲಿಕ್ಕೆ ತೊಂದರೆ ಆಗ್ತದೆ. ಅಂದ್ರೆ ಬೇರೆ ಬೇರೆ ರೀತಿಯ ರೋಗಗಳಿಂದಾಗಿ, ಇವಾಗ ಅವರಿಗೆ ಜೀವನ ಶೈಲಿಯಿಂದಾಗಿ ಬರುವಂತಹ ರೋಗಗಳಿರ್ತದೆ. ಅದರಿಂದ ಆಗುವ ತೊಂದರೆಗಳಿಗೆ ನಾವು ವ್ಯಾಯಾಮದ ಮೂಲಕವೇ ಚಿಕಿತ್ಸೆ ಕೊಡ್ತೇವೆ ಅವರಿಗೆ. ಇವಾಗ ನಮ್ಮ ಹೊಸ ಕಾನ್ಸೆಪ್ಟ್ ಅಂತ ಹೇಳಿದ್ರೆ ಬಯೋ ಸೈಕೋ ಸೋಷಿಯಲ್ ಮೆಥಡ್ ಅಂತ ಹೇಳ್ತಾರೆ. ಅದಕ್ಕೆ ಅವರ ಶಾರೀರಿಕವಾಗಿ, ಮಾನಸಿಕವಾಗಿ ಮತ್ತೆ ಅವರ ಸಾಮಾಜಿಕವಾಗಿ ಯಾವ ರೀತಿ ಇದ್ದಾರೆ, ಅದಕ್ಕೆ ಅದರ ಮೇಲೆ ಬೇಸ್ಡ್ ಆಗಿ ಒಂದೊಂದು ವ್ಯಕ್ತಿ, ಪ್ರತಿಯೊಬ್ಬರಿಗೂ ಅವರದ್ದು ವ್ಯತ್ಯಾಸ ಆಗಿರ್ತದೆ ಚಿಕಿತ್ಸೆ. ಅವರಿಗೆ ಅವರ ಕರೆಕ್ಟ್, ಅವರಿಗೆ ಹೇಗೆ ಕಂಫರ್ಟೇಬಲ್ ಆಗಿರ್ತದೆ ಅದರ ಮೇಲೆ ಅವರನ್ನು ಫಸ್ಟ್ ಅವರನ್ನು ಪೂರ್ತಿಯಾಗಿ ಪರೀಕ್ಷೆ ಮಾಡಿ ಮತ್ತೆ ಅವರ ಕರೆಕ್ಟ್, ಅವರ ದೇಹಕ್ಕೆ ಕರೆಕ್ಟ್ ಆಗುವಂತಹ ಎಲ್ಲ ರೀತಿಯ ಎಕ್ಸಸೈಸ್ಗಳನ್ನು ನಾವು ಅವರ ಕೈಯಲ್ಲಿ ಮಾಡಿಸ್ತೇವೆ. ಆಮೇಲೆ ಅವರು ಮನೆಯಲ್ಲಿ ಈಗ ಬೆಡ್ ರಿಡನ್ ಆಗಿರೋ ಪೇಷಂಟ್ಸ್ ಇರ್ತಾರೆ, ತುಂಬಾ ಕಾಲದಿಂದ ಅಸೌಖ್ಯದಿಂದ ಇರುವವರು, ಅವರಿಗೆ ಕ್ಲಿನಿಕ್ಕಿಗೆ ಬರ್ಲಿಕ್ಕೆ ಆಗುದಿಲ್ಲ ಥೆರಪಿ ತಗೊಳ್ಳಿಕ್ಕೆ ಅಂತ ಹೇಳಿ ಇದ್ರೆ ಅವರಿಗೆ ಮನೆಗೆ ಹೋಗಿ ಕೂಡ ನಾವು ಚಿಕಿತ್ಸೆಯನ್ನು ಪ್ರೊವೈಡ್ ಮಾಡ್ತೇವೆ. ಮತ್ತೆ ಅದು ಡ್ಯೂರೇಷನ್, ಅದು ಸ್ವಲ್ಪ ಡ್ಯೂರೇಷನ್ ಅಂದ್ರೆ ಜಾಸ್ತಿ ಇರ್ತದೆ. ತುಂಬಾ ಕಾಲದಿಂದ ಇರುವ ತೊಂದರೆಗಳಿಗೆ ಒಂದು ಸ್ವಲ್ಪ ದಿನ ಜಾಸ್ತಿ ಮೂವ್ಮೆಂಟ್ಸ್ ಮಾಡಿದ್ರೆ ಅವರಿಗೆ ಕಂಪ್ಲೀಟ್ ಮೊದಲಿನ ತರ ಆಗ್ತದೆ. ನಡಿಲಿಕ್ಕೆ ಆದ್ರೂ ಅವರ ಕೈಗಳ ಕಾಲುಗಳ ಚಲನೆಗೆ ಎಲ್ಲದಕ್ಕೂ ಸಹಕಾರ ಆಗ್ತದೆ. ಈಗ ತುಂಬಾ ಗೃಹಿಣಿಯರಿಗೆ ಸಾಮಾನ್ಯವಾಗಿ ಕಂಡು ಬರುವ ಸಮಸ್ಯೆ ಬ್ಯಾಕ್ ಪೇನ್ ಅಥವಾ ಸೊಂಟ ನೋವು ಎಂತ ಹೇಳಿ ಡಿಸ್ಕ್ ಪ್ರಾಬ್ಲಮ್ಸ್, ಅದು ಕೂಡ ನಾವು ಸಾಲ್ವ್ ಮಾಡಿ ಕೊಡ್ತೇವೆ ಅವರಿಗೆ ಕಂಪ್ಲೀಟ್ ಆಗಿ. ಕಂಪ್ಲೀಟ್ ಆಗಿ ಅವರಿಗೆ ಮೊದಲಿನ ತರವೇ ನೋವು ಇಲ್ಲದೆ ಮನೆಯ ಕೆಲಸಗಳನ್ನು ಕಂಪ್ಲೀಟ್ ಮಾಡುವ ಹಾಗೆ ನಾವು ಸಹ ಮಾಡ್ತೇವೆ ಅವರಿಗೆ. ಮತ್ತೆ ಒಂದು ಶೋಲ್ಡರ್ ಪೇನ್ ಅಥವಾ ಫ್ರೋಸನ್ ಶೋಲ್ಡರ್ ಅಂತ ಹೇಳ್ತಾರೆ, ತುಂಬಾ ಸಾಮಾನ್ಯವಾಗಿ ಕಂಡು ಬರುವ ಒಂದು ಸಮಸ್ಯೆ ಅದು ಗೃಹಿಣಿಯರಲ್ಲಿ. ಈಗ ಈಗ ಹೊರಗಡೆ ಕೆಲಸಕ್ಕೆ ಹೋಗುವ, ಅಂದ್ರೆ ಹೆವಿ ವರ್ಕ್ ಲೇಬರ್ಸ್ ಇರ್ತಾರಲ್ಲ, ಅವರಿಗೂ ಕಂಡು ಬರ್ತದೆ ಸಮಸ್ಯೆ. ಅದು ಅವರ ಜಾಯಿಂಟ್ ಅನ್ನು ಫ್ರೀಸ್ ಮಾಡ್ತದೆ ಅಥವಾ ಅದನ್ನು ಮರ ಕಟ್ಟುದು ಅಂತ ಹೇಳ್ತಾರೆ, ನಮ್ಮ ಸಾಮಾನ್ಯ ಜನರ ಭಾಷೆಯಲ್ಲಿ ಮರ ಕಟ್ಟುದು ಅಂತ ಹೇಳ್ತಾರೆ. ಅದರ ಆ ತೊಂದರೆಗೆ ಸಹ ನಾವು ಕಂಟಿನ್ಯೂಸ್ ಆಗಿ ಮೂವ್ಮೆಂಟ್ಸ್ಗಳ ಮೂಲಕ, ಮೊಬಿಲೈಸೇಷನ್ ಮಾಡೋದ್ರ ಮೂಲಕ ಅವರಿಗೆ ಮೊದಲಿನ ತರವೇ ಆ ಜಾಯಿಂಟ್ ಅನ್ನು ಯೂಸ್ ಮಾಡುವ ಹಾಗೆ ಆಗ್ತದೆ.
ನಾನೀಗ ಸುಮಾರು 8 ವರ್ಷಗಳಿಂದ ಇದೇ ಫೀಲ್ಡ್ನಲ್ಲಿ ವರ್ಕ್ ಮಾಡ್ತಾ ಇದ್ದೇನೆ. ನಾನು ತುಂಬಾ ಮೇನ್ ಆಗಿ ಕಂಡು ಬರುವಂತದ್ದು ಗೃಹಿಣಿಯರಲ್ಲಿ ಮತ್ತೆ ಸಾಫ್ಟ್ವೇರ್ ಪ್ರೊಫೆಷನಲ್ಸ್ ಅಥವಾ ಡೆಸ್ಕ್ ಜಾಬ್ ಮಾಡುವವರಲ್ಲಿ. ಅವರಿಗೆ ಬೆಳಗಿಂದ ಸಂಜೆವರೆಗೆ ಯಾವುದೇ ಮೂವ್ಮೆಂಟ್ಸ್ಗಳು ಇರುವುದಿಲ್ಲ ಅವರಿಗೆ. ಬರೀ ಕುಳಿತು ಕೆಲಸ ಮಾಡುದು. ಜಾಸ್ತಿ ಅಂತ ಹೇಳಿದ್ರೆ ಒಂದು 50 ಮೀಟರ್ಸ್ ವಾಕ್ ಮಾಡುವಂತ ಜನರು ಇರ್ತಾರೆ. ನಮ್ಮೆಲ್ಲರ ನಡುವೆ ಇದ್ದಾರೆ ಅಂತವ್ರು ತುಂಬಾ ಜನ ಇದ್ದಾರೆ. ಅವರಿಗೆಲ್ಲ ಒಂದು ಸಮಯ ಕಳೆದ ಕೂಡಲೇ ಅವರಿಗೆ ನೋವು ಸ್ಟಾರ್ಟ್ ಆಗ್ತದೆ. ತುಂಬಾ ವರ್ಷಗಳಿಂದ, ಒಂದು 5 ವರ್ಷದಿಂದ ಜಾಸ್ತಿ ಕೂತಲ್ಲೇ ಕೂತು ಕೆಲಸ ಮಾಡಿದ್ರೆ ಅವರಿಗೆ ಮಸಲ್ಸ್ ನೋವು, ನಮ್ಮ ಬೆನ್ನೆಲುಬು ಸ್ಪೈನ್ ಅಂತ ಹೇಳ್ತಾರಲ್ಲ, ಅದರ ನೋವು ಪ್ರಧಾನವಾಗಿ ಕಂಡು ಬರ್ತದೆ. ತುಂಬಾ ಕುತ್ತಿಗೆಲ್ಲ ತುಂಬಾ ಮೂವ್ಮೆಂಟ್ಸ್ ಮಾಡದೆ ಇಟ್ಟು ಅವರಿಗೆ ತಿರುಗಿಸ್ಲಿಕ್ಕೆ ಆಗದಿರುವ ಕಷ್ಟ. ಕಂಪ್ಯೂಟರ್ 2 ಸ್ಕ್ರೀನ್ಗಳು ಒಟ್ಟಿ ಒಟ್ಟಿಗೆ ನೋಡಿ ಕೆಲಸ ಮಾಡುವವರಿಗೆ ಒಂದೇ ರೀತಿ ಕೆಲಸದಿಂದ ಮಸಲ್ಸ್ ಒಂದೇ ಪೊಸಿಷನ್ ಅಲ್ಲಿ ಕೂತ್ಕೊಳ್ಳೋದ್ರಿಂದ ಬರುವ ಮಸಲ್ ನೋವುಗಳು ಅದೆಲ್ಲ ಫಿಸಿಯೋಥೆರಪಿ ಮೂಲಕ ಸಂಪೂರ್ಣವಾಗಿ ವಾಸಿ ಮಾಡಬಹುದು. ಶಸ್ತ್ರಚಿಕಿತ್ಸೆ ಮೂಲಕ ಮಾತ್ರ ಅವರಿಗೆ ಅದು ರಿಕವರಿ ಸಾಧ್ಯ ಅಂತ ಡಾಕ್ಟರ್ಸ್ ಹೇಳಿದ್ರೆ ಅವರು ಒಮ್ಮೆ ಫಿಸಿಯೋಥೆರಪಿ ಟ್ರೈ ಮಾಡಿ ಮತ್ತೆ ಅಗತ್ಯ ಇದ್ರೆ ಅಷ್ಟೇ ಶಸ್ತ್ರಚಿಕಿತ್ಸೆಗೆ ಕಳಿಸುವುದು ಅವರನ್ನು. ಇವಾಗ ಪ್ರಧಾನವಾಗಿ ಮಸಲ್ಸ್ ತೊಂದರೆ ಇರುವವರು ಮತ್ತೆ ಸ್ಪೋರ್ಟ್ಸ್ ಇಂಜುರಿಯಲ್ಲಿ ಲಿಗಮೆಂಟ್ ಅಂತ ಹೇಳಿ ಒಂದು ಸಣ್ಣ ಸ್ಟ್ರಕ್ಚರ್ ಇರ್ತದೆ ಎಲ್ಲ ಜಾಯಿಂಟ್ಗಳಲ್ಲಿ, ಅದು ತುಂಬಾ ತೆಳು ಇರ್ತದೆ. ಅದರಲ್ಲಿ ಒಂದು ಸಣ್ಣ ತೂತು ಆದ್ರೂ ಸಹ ತುಂಬಾ ನೋವಾಗ್ತದೆ. ಆ ನೋವಿಗೆ ನಾವು ಅದು ಸರ್ಜರಿಯ ಮೂಲಕ ಮಾತ್ರ ನಿವಾರಿಸಬಹುದು. ಅದು 3 ಗ್ರೇಡ್ಗಳಾಗಿ ಇಂಜುರಿ ಆಗ್ತದೆ. ಆ ಫಸ್ಟ್ ಗ್ರೇಡ್ ಇಂಜುರಿ ಆದ್ರೆ, ಸೆಕೆಂಡ್ ಗ್ರೇಡ್ ಇಂಜುರಿ ಆದ್ರೆ ಫಿಸಿಯೋಥೆರಪಿ ಮೂಲಕ ಸಂಪೂರ್ಣವಾಗಿ ಅದರ ನೋವನ್ನು ವಾಸಿ ಮಾಡಬಹುದು. ಬೇರೆ ಮಸಲ್ಗಳಿಗೆ ಅದರ ವರ್ಕ್ ಅನ್ನು ಕೊಟ್ಟು, ಅಂದ್ರೆ ಆ ಲಿಗಮೆಂಟ್ಸ್ ನ ವರ್ಕ್ ಅನ್ನು ಮಸಲ್ಗಳ ಮೇಲೆ ಹಾಕಿ ಕರೆಕ್ಟ್ ಆಗಿ ಮೂವ್ಮೆಂಟ್ಸ್ ಟ್ರೈನ್ ಮಾಡಿದ್ರೆ ಸಂಪೂರ್ಣವಾಗಿ ವಾಸಿ ಆಗ್ತದೆ. ಇವಾಗ ಗ್ರೇಡ್ 3 ಇಂಜುರಿ ಆದ್ರೂ ಅವರನ್ನು ಸರ್ಜರಿ ಕಳಿಸಿದ್ರು, ಸರ್ಜರಿ ಆದ ಮೇಲೆ ರೆಸ್ಟ್ ಆದ ಮೇಲೆ ಮೂವ್ಮೆಂಟ್ಸ್ ಖಂಡಿತ ಅವರದ್ದು ಅಲ್ಲಿ ಜಾಯಿಂಟ್ ಫ್ರೀಸ್ ಆಗ್ತದೆ. ಆ ಮೂವ್ಮೆಂಟ್ ರಿಸ್ಟ್ರಿಕ್ಟ್ ಆಗುವುದನ್ನು ನಾವು ಎಕ್ಸಸೈಸ್ ಮೂಲಕ ಮತ್ತೆ ವಾಪಸ್ ತರಿಸ್ತೇವೆ ಅವರಿಗೆ ನಡಿಲಿಕ್ಕೆ ಆದ್ರೂ. ಮತ್ತೆ ಎಲ್ಲದರಲ್ಲೂ ಈಗ ಜಾಯಿಂಟ್ ರಿಪ್ಲೇಸ್ಮೆಂಟ್ ಸರ್ಜರೀಸ್ ಅಂತ ಹೇಳಿರ್ತದೆ. ಇವಾಗ ಜಾಯಿಂಟ್ ನ ಬೋನ್ಗಳ ಸವೆತ, ಎಲುಬುಗಳ ಸವೆತದ ಕಾರಣ ಬರುವಂತ ಕೆಲವು ತೊಂದರೆಗಳಿರ್ತದೆ. ಆರ್ಥರೈಟಿಸ್ ಅಂತ ಹೇಳ್ತಾರೆ. ಮತ್ತೆ ಅದರಲ್ಲಿ ಇನ್ಫ್ಲಮೇಷನ್, ಉರಿಯೂತ ಅಂತ ಹೇಳ್ತಾರೆ. ಅದರಲ್ಲಿ ಆಗುವ ತೊಂದರೆಗಳು, ನೋವು ಬರ್ತದೆ, ಜಾಯಿಂಟ್ಸ್ ಅಸಾಧ್ಯ ನೋವು, ಅಂದ್ರೆ ತಡ್ಕೊಳ್ಳಿಕ್ಕೆ ಆಗದಂತ ನೋವು ಬರ್ತದೆ. ಅದಕ್ಕೆ ಸರಿಯಾದ ಅವರ ಜೀವನ ಶೈಲಿಯಲ್ಲಿ ಬದಲಾವಣೆ ಮತ್ತೆ ಎಕ್ಸಸೈಸ್ಗಳ ಮೂಲಕ ಸಂಪೂರ್ಣವಾಗಿ ವಾಸಿ ಮಾಡ್ಬೋದು. ಮತ್ತೆ ಯಾವುದೇ ರೀತಿಯ ದೈಹಿಕ ಸಮಸ್ಯೆಗಳಿಗೆ ನಮ್ಮಲ್ಲಿ ಸಂಪೂರ್ಣ ಪರಿಹಾರ ಲಭ್ಯವಿರುತ್ತದೆ. ನಮ್ಮ ಕ್ಲಿನಿಕ್ ಸುಳ್ಯದ ಅಂಬೆಟಡ್ಕದಲ್ಲಿ ಕೀರ್ತನ್ ಟವರ್ಸ್ ಅಂತ ಇರುವ ಸ್ಥಳದಲ್ಲಿ ಹೊಸದಾಗಿ ಶುರು ಆಗಿದೆ. ಇವತ್ತು ಜುಲೈ 14ನೇ ತಾರೀಕು 11 ಗಂಟೆಗೆ ಉದ್ಘಾಟನೆಗೊಳ್ಳಲಿದೆ. ನಮ್ಮ ಸೌಲಭ್ಯ ವಾರದ 6 ದಿನಗಳು ಲಭ್ಯ ಇರ್ತದೆ. ಬೆಳಿಗ್ಗೆ 9 ಗಂಟೆಯಿಂದ 1:30 ತನಕ ಬೆಳಗ್ಗೆ ಸಂಪೂರ್ಣವಾಗಿ OPD ಲಭ್ಯ ಇರ್ತದೆ. ಮತ್ತೆ 1:30ರಿಂದ 2 ಗಂಟೆ ತನಕ ಬ್ರೇಕ್ ಇರ್ತದೆ. 2 ಗಂಟೆಯಿಂದ 4 ಗಂಟೆವರೆಗೆ ಮತ್ತೆ ಸೌಲಭ್ಯಗಳು ಲಭ್ಯ ಇರ್ತದೆ. ಮತ್ತೆ ಸಂಜೆ 5:30ರಿಂದ 7:30 ತನಕ ವಾರದಲ್ಲಿ 6 ದಿನವೂ ತೆರೆದಿರ್ತದೆ. ಆದಿತ್ಯವಾರ ಮಾತ್ರ ಸೌಲಭ್ಯಗಳು ಲಭ್ಯ ಇರುವುದಿಲ್ಲ. ಅಥವಾ ಹೋಮ್ ವಿಸಿಟ್ಸ್ ಬೇಕು ಅಂದ್ರೆ, ಪೇಷಂಟ್ಸ್ ಇಲ್ಲಿ ಬರ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರೆ ನಾವು ಅವರ ಮನೆಗೆ ತೆರಳಿ ಸಹ ಚಿಕಿತ್ಸೆಯನ್ನು ನೀಡ್ತೇವೆ.
ಅಲಂಕರಿಸಿಕೊಳ್ಬೇಕು ಅಂತ ತಮ್ಮಲ್ಲಿ ಕೇಳಿ. 50.
ಫಿಸಿಯೋಥೆರಪಿ ಅಂತಂದ್ರೆ it mainly ಅದು ಕಾನ್ಸಂಟ್ರೇಟ್ ಮಾಡ್ತಾ ಇರೋದು ನಮ್ಮ ಫಿಸಿಯಾಲಜಿ ಬಗ್ಗೆ.
ಸೊ ಫಿಸಿಯೋಥೆರಪಿಸ್ಟ್ಗಳು ಎಲ್ಲ ವೈದ್ಯರ ಮಿತ್ರ.
ಫಿಸಿಕಲಿ ಮತ್ತು ಈಗ ಟೆಕ್ನಾಲಜಿಯನ್ನು ಯೂಸ್ ಮಾಡಿಕೊಂಡು ಇನ್ಸ್ಟ್ರೂಮೆಂಟ್ ಅನ್ನು ಯೂಸ್ ಮಾಡುವಂತ ವ್ಯವಸ್ಥೆಯನ್ನು ಡಾಕ್ಟರ್ ಅನುರಾಧ ಮಾಡಿದ್ದಾರೆ.
ಸರ್ಜರಿ ಆಗದ ಹಾಗೆ ಮಾಡ್ಬೋದು.
ಆಲೆಟ್ಟಿಯವರು, ಆಲೆಟ್ಟಿ ಗ್ರಾಮದವರು. ಹಾಗೆ ಸುಧಾಮಣ್ಣ, ನಾವು ಒಟ್ಟಿಗೆ ಧಾರ್ಮಿಕ ಕ್ಷೇತ್ರದಲ್ಲಿ ತುಂಬ 15-20 ವರ್ಷದಿಂದ ದುಡಿದು ಕೆಲಸ ಮಾಡಿದಂಥವರು.
ಥೆರಪಿಯನ್ನು ತೆರೀಲಿಕ್ಕೆ ಸುಧಾಮಣ್ಣ ಮತ್ತು ಅವರ ಮನೆಯವರು ಒಂದು ಕಾರ್ಯರೂಪಕ್ಕೆ ಬಂದದ್ದು ಸುಳ್ಯಕ್ಕೆ ಒಂದು ದೊಡ್ಡ ಕೊಡುಗೆ ಅಂತೇಳಿ ಹೇಳಿದ್ರೆ ತಪ್ಪಾಗಲಾರದು.
ಒಬ್ಬೊಬ್ಬರು ಒಂದೊಂದು ಡಾಕ್ಟರ್ ಕೈಗುಣ ಚೆನ್ನಾಗಿದೆ ಅಂತೇಳಿ ಹಾಗೆ ಬೇರೆ ಬೇರೆ ಕಡೆ ಅವರು ಅದನ್ನು ಆಯ್ಕೆ ಮಾಡಿಕೊಳ್ತಾರೆ. ಹಾಗೆ ಮನುಷ್ಯರಿಗಿಂತ ಆರೋಗ್ಯಕ್ಕಿಂತ ದೊಡ್ಡದಾದ ಸಂಪತ್ತು ಬೇರೆ ಇಲ್ಲ. ಹಾಗೆ
ಅದೇ ರೀತಿಯಲ್ಲಿ ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಮಾಧ್ಯಮ ಹಾಗೂ ಪತ್ರಕರ್ತರಿಗೂ ಕೂಡ ಆಲೆಟ್ಟಿ ಫ್ಯಾಮಿಲಿ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಬಹಳ ಅಗತ್ಯವಾಗಿರುವಂತಹ ಒಂದು ಕೊಡುಗೆ ಬಂದಿದೆ, ಡಾಕ್ಟರ್ ಅನುರಾಧ ಫಿಸಿಯೋಥೆರಪಿ ಅಂತ. ನೀವು ಚನ್ನಕೇಶವ ದೇವಸ್ಥಾನದಿಂದ ಕೆವಿಜಿಗೆ ಹೋಗಬೇಕಿದ್ರೆ ಚನ್ನಕೇಶವ ಸರ್ಕಲ್ ಇದೆ, ಅದರ ಪಕ್ಕದಲ್ಲೇ ಕೀರ್ತನ ಟವರ್ಸ್ ಅಲ್ಲಿ ಜುಲೈ 14ನೇ ತಾರೀಕಿಗೆ ಓಪನ್ ಆಗ್ತಾ ಇದೆ. ಸೊ ಇಲ್ಲಿ ಕೀರ್ತನ ಟವರ್ಸ್ ನಲ್ಲಿರುವಂತಹ ಡಾಕ್ಟರ್ ಅನುರಾಧ ಫಿಸಿಯೋಥೆರಪಿ ಹೇಗಿದೆ ಮತ್ತೆ ಇದರ ವಿಶೇಷತೆಗಳು ಏನು, ಯಾಕೋಸ್ಕರ ಫಿಸಿಯೋಥೆರಪಿಯ ಬಗ್ಗೆ ನಾವು ತಿಳ್ಕೊಳ್ಬೇಕು ಇವತ್ತು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ.
ಹೌದು.
ಅದಕ್ಕಿಂತ ಮೊದಲು ಈ ಫಿಸಿಯೋಥೆರಪಿಯ ಈ ಒಂದು ಕ್ಲಿನಿಕ್ ಹೇಗಿದೆ ಅಂತ ಫಸ್ಟ್ಗೆ ನೋಡ್ಕೊಂಡು ಬರೋ ಬನ್ನಿ. ಸೊ ನಾನಿವಾಗ ಡಾಕ್ಟರ್ ಅನುರಾಧ ಫಿಸಿಯೋಥೆರಪಿ ಸುಳ್ಯದ ಈ ಒಂದು ಕ್ಲಿನಿಕ್ ಅನ್ನ ಟೂರ್ ಮಾಡ್ತಾ ಇದ್ದೇನೆ. ಸೊ ಹೇಗೆಲ್ಲ ವ್ಯವಸ್ಥೆಗಳಿದೆ, ಏನೆಲ್ಲ ಇಲ್ಲಿ ಇದೆ, ಎಲ್ಲವನ್ನ ಕೂಡ ಡಾಕ್ಟರ್ ಅನುರಾಧ ಅವರು ಹೇಳ್ತಾ ಇದ್ದಾರೆ. ಮೇಡಮ್, ಫಸ್ಟ್ ನಿಮಗೆ congratulations, ಒಳ್ಳೇದಾಗ್ಲಿ ಮೇಡಮ್, ಒಳ್ಳೆ ಸಕ್ಸಸ್ ಸಿಗ್ಲಿ ನಿಮಗೆ.
Thank you so much. Thank you, thank you.
So ಎಲ್ಲ ವೀಕ್ಷಕರು ವೆಯ್ಟ್ ಮಾಡ್ತಿರೋದು ಈ ಒಂದು ಫಿಸಿಯೋಥೆರಪಿ ಕ್ಲಿನಿಕ್ ಹೇಗಿದೆ ಅಂತ. ಸೊ ನಾನು ಎಂಟ್ರಿ ಆಗಿದ್ದೇನೆ, ಒಳ್ಳೆ ಪಾರ್ಕಿಂಗ್ ವ್ಯವಸ್ಥೆ ಇದೆ ಚನ್ನಕೇಶವ ವೃತ್ತದ ಪಕ್ಕನೆ. ಇದೇನು ಮೇಡಮ್ ಫಸ್ಟ್ ಬಂದಾಗ?
ಎಲ್ರಿಗೂ ಸ್ವಾಗತ. ನಮ್ಮ ಕ್ಲಿನಿಕ್ ಇವತ್ತು ನಾಳೆಯಿಂದ ಎಲ್ಲ ಜನರಿಗೆ ಸೌಲಭ್ಯಕ್ಕೆ ಲಭ್ಯ ಇದೆ.
ಅಂದ್ರೆ ಜುಲೈ 15.
ಜುಲೈ 15ರಿಂದ ಸ್ಟಾರ್ಟ್ ಮಾಡ್ತೇವೆ.
Okay okay
ಇದು ಪೇಷಂಟ್ಸ್ ಬಂದ್ರೆ ವೆಯ್ಟ್ ಮಾಡ್ಲಿಕ್ಕಿರೋ ಏರಿಯಾ, ಅಂದ್ರೆ reception area ತರ ಇದೆ.
okay reception area. Okay, ಇದರ ನಂತರ
ಇದು ನಮ್ಮ ಕನ್ಸಲ್ಟೇಷನ್ ರೂಮ್.
ಹಾ
ಇಲ್ಲಿ ರೋಗಿಗಳು ಬಂದಾಗ ಅವರನ್ನು ಪರೀಕ್ಷೆ ಮಾಡ್ಲಿಕ್ಕೆ ಇರುವ ಸ್ಥಳ ಇದು.
ಹಾ ಓಕೆ
ಅವರಿಗೆ ಇದು ಒಂದು ನಮ್ಮ Electrotherapy equipment.
Okay.
ಇದಕ್ಕೆ ಟ್ರ್ಯಾಕ್ಷನ್ ಅಂತ ಹೇಳ್ತಾರೆ.
ಹಾ.
ಇದು ಮೇಯ್ನ್ ಆಗಿ ನಮ್ಮ ಸ್ಪೈನ್ನ ತೊಂದರೆಗಳಿಗೆ ಅಥವಾ ಬ್ಯಾಕ್ ಪೇನಿಗೆ ಇರುವಂಥದ್ದು, ಮತ್ತೆ ಕುತ್ತಿಗೆ ನೋವು, ಅದಕ್ಕೆಲ್ಲ ಉಪಕರಿಸ್ತದೆ.
ಓಕೆ. ಓಕೆ.
ಅಂದರೆ ಒಬ್ಬೊಬ್ರು ಪ್ರತಿಯೊಬ್ಬರಿಗೂ ಅದು ಬೇರೆ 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 ಇರ್ತದೆ ಟ್ರೀಟ್ಮೆಂಟ್.
ಓಕೆ.
ಎಲ್ಲರಿಗೂ ಒಂದೇ ಥರ ಅಂತ ಇರುವುದಿಲ್ಲ, ಬೇರೆ ಬೇರೆ ಅವರ ಬಾಡಿ ವೇಟಿಗೆ ಆಗಲಿ, ಅವರ ಅಂದರೆ ಹೈಟ್, ಅದಕ್ಕೆಲ್ಲ ಸಂಬಂಧ ನೋಡಿ ಅದಕ್ಕೆ ಕರೆಕ್ಟಾಗಿ ನಾವು ಅದನ್ನು ಸೆಟ್ಟಿಂಗ್ಸ್ ಮಾಡ್ತೇವೆ.
ಇರೋದಿಲ್ಲ. ಓಕೆ.
ಇದು ಆಮೇಲೆ ಇದು ಅದರದ್ದೇ ಟೇಬಲ್ ಆಗಿರ್ತದೆ.
Table. Okay.
ಮತ್ತು ಇಲ್ಲಿ ನಮ್ಮ ಫಂಕ್ಷನಲ್ ಟ್ರೈನಿಂಗ್ ಅಥವಾ ಅವರ Fine motor ಮೂವ್ಮೆಂಟ್ಸ್ಗೆ, ಅವರಿಗೆ ಎಂತೆಲ್ಲ ನ್ಯೂರೋ ಪ್ರಾಬ್ಲಮ್ಸ್ ಇರೋರಿಗೆ, ಮೇಯ್ನ್ ಆಗಿ Stiffness ಇರೋರಿಗೆ ಎಲ್ಲ ಟ್ರೈನ್ ಮಾಡಲಿಕ್ಕೆ ಯೂಸ್ ಮಾಡುವಂಥದ್ದು ಇದೆಲ್ಲ.
Okay. Okay. Okay.
ನೋಡುವಾಗ ಮಕ್ಕಳ ಆಟದ ಸಾಮಾನಾಗಿ ಕಾಣ್ತದೆ, ಬಟ್ ಅದು ನಮ್ಮ ಇದಕ್ಕೆ ಸಹ ಯೂಸ್ ಆಗ್ತದೆ.
ಹೌದು, ಅದೇ ಅದೇ. ಹಾ ಹಾ ಹಾ.
ಮಕ್ಕಳಿಗೂ ಆಟ ಆಡ್ಬೋದು ಅದರಲ್ಲಿ ಅದು.
ಓಕೆ, ನಾನು ಬರುವಾಗ ತಿಳ್ಕೊಂಡಿದ್ದೆ ಅದು ಇದು ಮಕ್ಕಳ ಆಟ ಸಾಮಾನು ಇಟ್ಕೊಂಡಿದ್ದಾರೆ ಅದು.
<laughs> ಹೌದು, ಅದೇ ತರ ಇರ್ತದೆ ನೋಡ್ಲಿಕ್ಕೆ.
Okay okay. ಓಕೆ.
ಅದನ್ನು ಸಣ್ಣ ಸಣ್ಣ ಅಂದ್ರೆ ನಮ್ಮ ಬೆರಳಿನ ಚಲನೆಗೆ ಯೂಸ್ ಆಗುವಂಥದ್ದು ಅದೆಲ್ಲ.
ಹಾ, ಓಕೆ, ಇದಲ್ವಾ?
ಅದು ನಾವು ಸಣ್ಣ ಮಕ್ಕಳಿಗೆ ಕೊಡುವ ಉದ್ದೇಶ ಸಹ ಅದುವೇ.
ಓಕೆ. ಹಾ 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 ಹಾ.
ಅದು ಮತ್ತೆ ಇದು ಮೆಡಿಸಿನ್ ಬಾಲ್ ಅಂತ ಹೇಳ್ತಾರೆ.
ಓಕೆ.
ಇದು ಟ್ರೀಟ್ಮೆಂಟ್ಗೆ ಯೂಸ್ ಆಗೋದು.
ಹಾ.
ಕಾಣುವಾಗ ನಾರ್ಮಲ್ ಬಾಲ್, ಬಟ್ ಇದು ವೇಟ್ ಬರ್ತದೆ.
ಓಕೆ. ಓಕೆ.
ಇದ್ರಲ್ಲಿ ಬೇರೆ ಬೇರೆ ವೇಟ್ ಇದ್ದು ಇವೆ.
ಈಗಿದ್ದು 1 kg ಇದೆಯಾ?
ಇದು 1 kg ಉಂಟು.
ಓ ಹೌದಲ್ವಾ? ಓಕೆ ಓಕೆ, ಸರಿ.
ನೋಡುವಾಗ ನಾರ್ಮಲ್ ಬಾಲ್ನಾಗೆ ಕಾಣ್ತದೆ.
ನಾರ್ಮಲ್. ಓಕೆ ಓಕೆ. ಹಾ
ಮತ್ತೆ ಇದು ಬೇರೆ ಬೇರೆ ವೇಟ್ ಸ್ಯಾಂಡ್ ಬ್ಯಾಗ್ಸ್ ಇದು.
ಹಾ.
ಇದು ವೇಟ್ ಕಫ್ಸ್ ಅಂತ ಹೇಳ್ತಾರೆ.
ಓಕೆ.
ನಮ್ಮ ಅಂದ್ರೆ ನಾರ್ಮಲ್ ಡಂಬೆಲ್ಸಿಗೆ ಬದಲು ಕೈಯಲ್ಲಿ ಡಂಬೆಲ್ಸ್ ಇಡ್ಲಿಕ್ಕೆ ಆಗದವರಿಗೆಲ್ಲ ಇದು ಯೂಸ್ ಆಗ್ತದೆ.
ಹಾ. ಓಕೆ.
ಕಾಲಿಗೆ ಸಹ ಟೈ ಮಾಡಿ ಯೂಸ್ ಮಾಡು, ಕಾಲಲ್ಲಿ ಡಂಬೆಲ್ಸ್ ಇಟ್ಕೊಳ್ಳಿಕ್ಕೆ ಆಗೋದಿಲ್ಲಲ್ಲ, ವೇಟ್ ಟ್ರೈನಿಂಗ್ಗೆ ಯೂಸ್ ಆಗ್ತದೆ ಇದು.
ಓಕೆ, ಸರಿ. ಇದಾದ ನಂತರ
ಇದು ನಮ್ಮ therapy room, main therapy room ಇದು.
okay, ಇಲ್ಲಿ ವಾಶ್ರೂಮ್ ಎಲ್ಲ ಇಲ್ಲೇ ಇದೆ.
ವಾಶ್ರೂಮ್ ಫೆಸಿಲಿಟಿ ಇದೆ.
ಓಕೆ.
ಮತ್ತೆ ಇದು ನಮ್ಮ ಥೆರಪಿ ರೂಮ್ ಮೇನ್.
ಓಕೆ.
ಇಲ್ಲಿ ನಾವು ಎಲ್ಲ ತರದ ಮ್ಯಾಟ್ ಆಕ್ಟಿವಿಟೀಸ್, ಅಂದ್ರೆ ಮ್ಯಾಟ್ ಏನು ಹಾಕ್ಬೇಕಷ್ಟೇ, ಮ್ಯಾಟ್ ಆಕ್ಟಿವಿಟೀಸ್ ಮತ್ತೆ ನಮ್ಮ ಮಿರರ್ ಫೀಡ್ಬ್ಯಾಕ್ ಅಲ್ಲಿ, ಮಿರರ್ ಅಂತ ಹೇಳಿದ್ರೆ ನಮ್ಮ ನಮ್ಮ ಫಿಸಿಯೋಥೆರಪಿ ರಂಗದ ಅವಿಭಾಜ್ಯ ಅಂಗ ಅಂತ ಹೇಳ್ಬೋದು ಇದಕ್ಕೆ ಮಿರರಿಗೆ.
ಹಾ. ಓಕೆ. ಓಕೆ. ಹಾ. ಹೌದಾ? ಹಾ ಹಾ. ಓಕೆ.
ಯಾಕೆಂತ ಹೇಳಿದ್ರೆ ನಮ್ಮನ್ನು ನಾವು ನೋಡಿ ಮಾಡುವಾಗ ನಮ್ಮ ಬ್ರೈನಿಗೆ ಅದು ಬೇರೆ ರೀತಿಯ ಇಫೆಕ್ಟ್ ಕೊಡ್ತದೆ.
ಓಕೆ.
ಅದಕ್ಕೆ ಮತ್ತೆ ಅದಕ್ಕೆ ನಮ್ಮ ವೈಜ್ಞಾನಿಕ ಇದು ಕೂಡ ಇದೆ.
ಓಕೆ.
ಅಂದ್ರೆ ನಾವು ಸುಮ್ಮನೆ ಮಿರರ್ ಹಾಕಿದ್ದಲ್ಲ ಪೇಷಂಟಿಗೆ ನೋಡ್ಲಿಕ್ಕೆ ಅವ್ರಿಗೆ ಖುಷಿ ಆಗ್ಲಿ ಅಂತಲ್ಲ, ಅದಕ್ಕೆ ಅದು ನಮ್ಮ ಮೆಡಿಕಲ್ ಫೀಲ್ಡ್ ನಲ್ಲಿ ಅದಕ್ಕೆ ಸ್ಪೆಷಲ್ ಇಂಪಾರ್ಟೆನ್ಸ್ ಉಂಟು.
ಇಂಪಾರ್ಟೆಂಟ್ ಇದೆಯಾ? Okay okay ಓಕೆ.
ಹೌದು. ಇದು ಶೋಲ್ಡರ್ ವೀಲ್ ಅಂತ ಹೇಳ್ತಾರೆ.
ಹ್ಮ್ ಹ್ಮ್.
ಇದು ಕೈಗೆ ಮೇಯ್ನ್ ಆಗಿ ನಮ್ಮ ಶೋಲ್ಡರ್ ಜಾಯಿಂಟಿಗೆ ಇರುವಂತದ್ದು, ಅದರ ಮಸಲ್ಸಿಗೆ ಸಂಬಂಧಿಸಿದ.
ಓಕೆ ಓಕೆ. ಹಾ
ಇದು ಕೈಗೆ ಸಹ ಯೂಸ್ ಮಾಡ್ಬೋದು. ಇದು ದೊಡ್ಡ ಲಿವರೇಜ್, ಇದು ಸಣ್ಣ ಲಿವರ್.
ಹಾ. ಓಕೆ.
ಇದನ್ನು ಯೂಸ್ ಮಾಡಿ ನಮ್ಮ ಕೈ ಅಂದ್ರೆ ಫೋರ್ ಆರ್ಮ್ ಅಂತ ಹೇಳ್ತಾರಲ್ಲ, ಇಲ್ಲಿಂದ ಇಲ್ಲಿವರೆಗೆ ಇರೋ ಮಸಲ್ಸ್ಗೆ ಯೂಸ್ ಆಗ್ತದೆ.
ಹಾ.
ಇದನ್ನು ಚೇಂಜ್ ಮಾಡಿ ಯೂಸ್ ಮಾಡ್ಬೋದು.
ಓಕೆ. ಎಸ್, ಓಕೆ.
ಮತ್ತೆ ಇದಕ್ಕೆ ಪುಲ್ಲಿ ಅಂತ ಹೇಳ್ತಾರೆ.
ಹಾ.
ಪುಲ್ಲಿ ಅಂತ ಹೇಳಿದ್ರೆ ನಮ್ಮ ರಾಟೆ ರಾಟೆ ಅಂತ ಹೇಳ್ತಾರಲ್ಲ, ಅದೇ.
ಹೌದೌದು.
ಅದ ಮೇಲೆ ಅದು ಎಕ್ಸಸೈಸ್, ನಮ್ಮ ಮಸಲ್ಸಿಗೆ ಶಕ್ತಿ ಬರ್ಲಿಕ್ಕೆ ಇರುವಂತದ್ದು, ಕೈಗೆ ಮೇನ್ ಆಗಿ ಕೈ.
ಓಕೆ. ಓಕೆ, ಇದು ಆಕ್ಚುಲಿ ಒಬ್ಬ ಪೇಷಂಟ್ ಬಂದ್ರೆ ಅವ್ರಿಗೆ ಎಷ್ಟೊತ್ತು ಮಾಡಿಸ್ತೀರಾ ಇದನ್ನ?
ಅದು ನಮ್ಮ ರೆಪ್ಯುಟೇಷನ್ ಅಂತ ಹೇಳ್ತಾರೆ.
ಹಾ ಹಾ.
ಎಷ್ಟು ಜಾಸ್ತಿ ಮಾಡ್ತಾರೆ ಅಷ್ಟು ಒಳ್ಳೇದು ಬ್ರೈನಿಗೆ, ಮಸಲ್ಗೆ ಸಹ ಟ್ರೈನ್ ಮಾಡೋದು.
ಒಳ್ಳೇದು. ಓಕೆ.
ಈಗ ಜಿಮ್ಮಿಗೆ ಹೋಗುವವರಿಗೆ ಗೊತ್ತಿರ್ತದೆ ಸ್ಟ್ರೆಂತ್ ಟ್ರೈನಿಂಗ್, ರೆಪ್ಯುಟೇಷನ್ ಹೇಳ್ತಾರಲ್ಲ, ನೀವು ಹೋಗ್ತಿರ್ಬೋದು, ನಿಮಗೆ ಅನುಭವ ಇರ್ಬೋದು ಅದರದ್ದು.
ಹಾ. ಹೌದು ಹೌದೌದು. ಕರೆಕ್ಟ್ ಕರೆಕ್ಟ್. ಹೌದು. ಓಕೆ.
ಅದು ಆ ರೆಪ್ಯುಟೇಷನ್ ಎಷ್ಟು ಜಾಸ್ತಿ ಮಾಡ್ತೋ ಅಷ್ಟು ಒಳ್ಳೇದು. ಬಟ್ ಅದು ಒಬ್ಬೊಬ್ರು ಪೇಷಂಟಿಗೂ ಅವರ ಶಕ್ತಿಗೆ ಅನುಸಾರಾಗಿ ಮಾಡಬೇಕು.
ಎಸ್ ಎಸ್.
ನಾವು ಸ್ಟ್ಯಾಂಡರ್ಡ್ ಕೊಡೋದು 15 into 2, ಇಲ್ಲದ್ರೆ 10 into 3, ಆ ಥರ ಒಂದು ಸಮ ಮಾಡಿ, ಇಲ್ಲಾಂದ್ರೆ 10 ಸೆಕೆಂಡ್ಸ್ ಹೋಲ್ಡ್ ಮಾಡಿ 10 ಟೈಮ್ಸ್ ರಿಪೀಟ್ ಮಾಡೋದು, ಹಾಗೆ 3 ಸೆಟ್ಸ್ ಆ ಥರ.
ಓಕೆ ಓಕೆ ಓಕೆ
ನಮ್ಮದು ರಿಪಿಟೇಷನಲ್ಲೇ ಜಾಸ್ತಿ ಹೋಗುವಂಥದ್ದು ಟ್ರೀಟ್ಮೆಂಟ್.
ಜಾಸ್ತಿ ಇರ್ತದೆ. ಸೊ ನೀವು ಒಟ್ಟಾರೆಯಾಗಿ ಹೇಳೋದಿದ್ರೆ ಅದೇ ಏನು ನಾವು ಶಸ್ತ್ರಚಿಕಿತ್ಸೆಗಳು ಇಲ್ಲದೆ ಅವರ ಬಾಡಿ ಪೈನ್ ಅನ್ನು ಕಮ್ಮಿ ಮಾಡಬಹುದು ಅಂತ ಹೇಳಿದ್ರೆ ಈ ಎಲ್ಲ ಆಕ್ಟಿವಿಟೀಸ್ ಇಂದ ಪ್ರಯತ್ನ ಮಾಡ್ಬೋದು.
ಹೌದು, ಆದಷ್ಟು ಪ್ರಯತ್ನ ಮಾಡೋದು ನಾವು.
ಓಕೆ, ಇದಾದ ನಂತರ ಎಸ್ ಹೇಳಿ.
ಅಂದ್ರೆ ತುಂಬಾ ತುಂಬಾ ಕಾಂಪ್ಲಿಕೇಟೆಡ್ ಆದ ಶಸ್ತ್ರಚಿಕಿತ್ಸೆ ಬೇಕೇ ಬೇಕು, ಬಟ್ ನಾವು ಆದಷ್ಟು ಅವರಿಗೆ ಅದು ಕಡಿಮೆ ಮಾಡಿ ಕೊಡೋದು ಅವರ better then ಕ್ಯೂರ್.
ಹೌದು, okay, prevention is better than cure ಅಂತ ಹೇಳಿದಾಗ ಎಸ್, ಏನು ಬರದಾಗೆ ನಾವು ಇಲ್ಲಿ ತಡೆ ಹಿಡಿಬಹುದು ಅಂತ ಅಲ್ವಾ?
ಹೌದು ಹೌದು ಹೌದು.
ಓಕೆ,
ಇದು ಪ್ಯಾರಲಲ್ ಬಾರ್ ಅಂತ ಹೇಳ್ತಾರೆ. ನೋಡುವಾಗ ಟೇಬಲ್ ತಿರುಗಿಸಿಟ್ಟಾಗೆ ಕಾಣ್ಬೋದು, ಜನಸಾಮಾನ್ಯರು ಯಾರು ಹಾಗೆ ಅಂದ್ಕೊಳ್ತಾರೆ.
ಓಕೆ, ಹಾ,
ಬಟ್ ಇದರಲ್ಲಿ ಒಬ್ಬರು ಈಗ ಪಾರ್ಶ್ವವಾಯು ಬಂದವರಿದ್ರೆ ಅವರಿಗೀಗ ನನ್ನ ರೈಟ್ ಸೈಡ್ ಇದು ನೋಡಿ, ರೈಟ್ ಸೈಡ್ ಚಲನೆ ಇಲ್ಲ ಅಂತ ಹೇಳಿದ್ರೆ ಅವರು ನಡೆಯುವಾಗ ಅವರು ಈ ಕಾಲನ್ನು ಎತ್ತಿ ಹೀಗೆ ರೌಂಡ್ ಮಾಡಿ ಮೇಲೆ ಇಡ್ತಾರೆ ನೋಡಿ.
ಓಕೆ, ಹಾ ಹಾ, ಓಕೆ ಓಕೆ,
ಆ ತರ ಮಾಡದೆ ಕರೆಕ್ಟ್ ಆಗಿ ಎತ್ತಿ ಕರೆಕ್ಟ್ ಆಗಿ ಇಡ್ತೇವೆ.
ಹಾ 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 ಹಾ,
ನಾವು ನಡೆಯುವಾಗ ನಮಗೆ ಗೊತ್ತಿರುವುದಿಲ್ಲ ನಾವು ಹೇಗೆ ನಡಿತೇವೆ ಅಂತ.
ಓಕೆ,
ಪಾರ್ಶ್ವವಾಯು ಬಂದವರು ನಡೆಯೋದು ನೀವು ನೋಡಿರ್ಬೋದು, ಸ್ಟ್ರೋಕ್ ಬಂದವರು ನಡೆಯುವುದು, ಅವರು ಒಂದು ಪ್ಯಾಟರ್ನ್ ಅಲ್ಲಿ ನಡೀತಾರೆ, ಸರ್ಕಮ್ಡಕ್ಟರಿ ಪ್ಯಾಟರ್ನ್ ಹೇಳ್ತಾರೆ.
ಹೌದು, ಕರೆಕ್ಟ್,
ಅದೇ ತರ ಬೇರೆ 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 ಕಂಡೀಷನ್ಸ್ಗೆ ಬೇರೆ ಬೇರೆ ಗೇಟ್ ಪ್ಯಾಟರ್ನ್ ಅಂತ ಹೇಳ್ತಾರೆ.
ಓಕೆ
ಅದಕ್ಕೆಲ್ಲ ಕರೆಕ್ಟ್ ಆಗಿ ಟ್ರೈನ್ ಮಾಡ್ಲಿಕ್ಕೆ ಅಂತ ಇರುವ ಇದು.
ಓಕೆ ಓಕೆ, ಬರ್ಲಿಕ್ಕೆ ಉಂಟು.
ಇದರ ಮುಂದೆ ಒಂದು ಮಿರರ್ ಬರ್ಲಿಕ್ಕೆ ಉಂಟೇನೋ?
ಓಕೆ, ಬಟ್ ಅವ್ರು ನಡೆಯುವಾಗ ಕೂಡ ಅವ್ರಿಗೆ ಯಾವ ರೀತಿ ನಡೀತಿದ್ದಾರೆ ಗೊತ್ತಾಗಬೇಕು, ಅದ್ರಲ್ಲಿ ಹೇಗೆ ಕ್ಯೂರ್ ಆಗಿದ್ದಾರೆ ಅಂತ ಕೂಡ ಗೊತ್ತಾಗಬೇಕಲ್ವಾ?
ಹೌದು, ಹೌದು ಹೌದು.
ಓಕೆ,
ಅದು ಬ್ರೈನಿಗೆ ಕನ್ಫ್ಯೂಸ್ ಮಾಡ್ತದೆ ನೋಡಿ. ಮಿರರ್ ಅಲ್ಲಿ ನೋಡಾಗ ನಮ್ಮ ರೈಟ್ ಲೆಫ್ಟ್ ನಾಯಿ ಕಾಣ್ತದೆ, ಲೆಫ್ಟ್ ರೈಟ್ ನಾಯಿ ಕಾಣ್ತದೆ, ಉಲ್ಟಾ ಕಾಣ್ತದೆ ಎಲ್ಲ.
ಹಾ ಹಾ ಹಾ, ಹೌದು,
ಬ್ರೈನಿಗೆ ಡೌಟ್ ಆಗ್ತದೆ, ಇವರು ರೈಟ್ ಸೈಡ್ ಮೂವ್ಮೆಂಟ್ ಮಾಡ್ತಿದ್ದಾರಾ, ಆ ಥರ ಫೆಸಿಲಿಟೇಟ್ ಮಾಡುದು ಅಂತ ಹೇಳ್ತಾರೆ ಅದನ್ನು.
ಹಾ ಹಾ, ಓಕೆ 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 ಓಕೆ,
ಮತ್ತೆ ಈ ತರ ಬಾಲ್ ಇದೆ ಅಲ್ಲ, ಅದಕ್ಕೆ ಪೀನಟ್ ಬಾಲ್ ಅಂತ ಹೇಳ್ತಾರೆ.
ಹಾ, ಓಕೆ, ಹಾ ಹಾ, ಓಕೆ,
ಅಂದ್ರೆ ಆ ಪೀನಟ್ ಶೇಪ್ ಅಲ್ಲಿ ಉಂಟಲ್ಲ, ಅದಕ್ಕೆ ಅದು ನಮ್ಮ ಟ್ರೀಟ್ಮೆಂಟಿಗೆ ಯೂಸ್ ಆಗ್ತದೆ.
ಹಾ, ಓಕೆ
ಅದು ಯಾವ ಅಂದ್ರೆ ಈಗ ಬ್ಯಾಕಿಗೆ ಸ್ಟ್ರೆಂಗ್ತ್ ಮಾಡ್ಲಿಕ್ಕೆ, ಆಬ್ ಸ್ಟ್ರೆಂಗ್ತ್ ಮಾಡ್ಲಿಕ್ಕೆ ಎಲ್ಲ ಯೂಸ್ ಆಗ್ತದೆ.
ಓಕೆ ಓಕೆ, ಮಾಡ್ತಾರೆ, ಹೌದು ಹೌದು, ಓಕೆ, ಹೌದು, ಕರೆಕ್ಟ್,
ಜಿಮ್ನಲ್ಲೂ ಯೂಸ್ ಮಾಡ್ತಾರೆ ಅದನ್ನು, ಮಸಲ್ಸಿಗೆ ಸಂಬಂಧಪಟ್ಟದ್ದು. ಇದಕ್ಕೆ ಸ್ವಿಸ್ ಬಾಲ್ ಅಂತ ಹೇಳ್ತಾರೆ.
ಓಕೆ, ನೋಡಿ, ಅದೇ ಅದೇ, ಓಕೆ, ಎಸ್, ಓಕೆ,
ಇದು ಸಹ ಜಿಮ್ ಅಲ್ಲಿ ನೋಡಿರ್ತಾರೆ ಎಲ್ಲರೂ. ಇದು ಅದಕ್ಕೆ ಯೂಸ್ ಆಗುದು, ಸೇಮ್ ಸ್ಟ್ರೆಂಗ್ತ್ ಟ್ರೈನಿಂಗಿಗೆ ಯೂಸ್ ಆಗ್ತದೆ. ಮತ್ತೆ ಶೋಲ್ಡರಿಗೂ ಯೂಸ್ ಆಗ್ತದೆ. ಅದನ್ನು ವಾಲ್ ಮೇಲೆ ಇಟ್ಟು ಕೈ ಇಟ್ಟು ಮೂವ್ಮೆಂಟ್ಸ್ ಮಾಡ್ಲಿಕ್ಕೆ ಎಲ್ಲ ಯೂಸ್ ಆಗ್ತದೆ.
ಯೂಸ್ ಆಗ್ತದಲ್ವಾ?
ಅದು ನಮಗೆ ಗೊತ್ತಿಲ್ಲದೆ ನಮ್ಗೆ ಸ್ಟ್ರೆಂಗ್ತ್ ಕೊಡ್ತದೆ, ಅದು ಕೊಡ್ತದೆ.
ಓಕೆ, ಕೊಡ್ತದೆ. ಓಕೆ ಓಕೆ, ಬಟ್ ಇದನ್ನೆಲ್ಲ ನಾವು ಹೋಗಿ ಮಾರ್ಕೆಟ್ ಅಲ್ಲಿ ಪರ್ಚೇಸ್ ಮಾಡ್ಬೋದು, ಬಟ್ ಯಾವ ರೀತಿ ಯೂಸ್ ಮಾಡ್ಬೇಕಂತ ಗೊತ್ತಿರೋದಿಲ್ಲ.
ಕಾಣ್ಲಿಕ್ಕೆ ಸಿಂಪಲ್ ಉಂಟು. ಹೌದು, ಗೊತ್ತಿರುವುದಿಲ್ಲ.
ಅದಕ್ಕೆ ನಿಮ್ಮನ್ನೇ ಕಾಂಟ್ಯಾಕ್ಟ್ ಆಗಬೇಕು ಅಲ್ವಾ?
ಹೌದು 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 ಹೌದು
ಡಾಕ್ಟರ್ ಅನುರಾಧರ್ ಅವರನ್ನ ಅದಕ್ಕೋಸ್ಕರ ಮೀಟ್ ಆಗ್ಬೇಕು. ಇನ್ನು ನೆಕ್ಸ್ಟ್,
ಹೌದು. ನೆಕ್ಸ್ಟ್ ನಮ್ಮ ಇದು ಮಷಿನ್, ಇದೊಂದು ಮಷಿನ್, ಇದಕ್ಕೆ ಕಾಂಬಿನೇಷನ್ ಥೆರಪಿ ಅಂತ ಹೇಳ್ತಾರೆ.
ಓಕೆ, ಹಾ,
ಇದು ಎಂತಂತ ಹೇಳಿದ್ರೆ ಬೇರೆ ಬೇರೆ ರೀತಿಯ ಕರೆಂಟ್ ಇರ್ತದೆ. Low frequency current, medium frequency current, high frequency current ಅಂತ ಹೇಳ್ತಾರೆ. ಅಂದ್ರೆ ಶಾಕ್ ಎಲ್ಲ ಬರುವಂಥದ್ದಲ್ಲ, ಸಣ್ಣ ರೀತಿಯಲ್ಲಿ ಕರೆಂಟ್ ಬರ್ತದೆ ಅಂತ ಗೊತ್ತಾಗ್ತದೆ ಅವರಿಗೆ, ಜನರಿಗೆ ಗೊತ್ತಾಗ್ತದೆ.
ಓಕೆ, ಹಾ ಹಾ, ಓಕೆ
ಅದು ಇಲ್ಲಿ ಅದಕ್ಕೆ ಇಲೆಕ್ಟ್ರೋಡ್ಸ್ ಅಂತ ಹೇಳ್ತಾರೆ.
ಓಕೆ, ಹಾ, ಓಕೆ,
ಚಾನೆಲ್ ಕನೆಕ್ಟ್ ಮಾಡಲ್ಲ ನಾನು, ಅದು ಕನೆಕ್ಟ್ ಮಾಡಿ ಅದಕ್ಕೆ ಒಂದು ಮೀಡಿಯಂ ಉಂಟು, ಜೆಲ್. ನಮ್ಮ ನೀವು ECG ತೆಗೆಯೋರಿಗಾದ್ರೆ, ಸೋನೋಗ್ರಫಿ ಮಾಡೋರಿಗಾದ್ರೆ ಗೊತ್ತಿರ್ತದೆ.
ಎಸ್,
ಆ ಥರ ಜೆಲ್ ಹಾಕಿ ಅದಕ್ಕೆ ಇಲೆಕ್ಟ್ರೋಡ್ ಮಾಡೋದು. ಆಗ ಅವರಿಗೆ ಶಾಕ್ ಬರುವ ಸಾಧ್ಯತೆ ತುಂಬ ಕಡಿಮೆ, ಇದರಲ್ಲಿ ಬರುವುದಿಲ್ಲ.
ತುಂಬ ಕಡಿಮೆ.
ಅಂದ್ರೆ ಇದರ ಒಳಗೆ ಅಷ್ಟು ಒಳ್ಳೆ ಸಿಸ್ಟಮ್ ಮಾಡಿದ್ದಾರೆ, ಇದನ್ನು ಡಿಸೈನ್ ಮಾಡಿದವರು.
ಓಕೆ ಓಕೆ, ಎಸ್,
ಇದ್ರಲ್ಲಿ ನಮ್ಗೆ ಸೆಲೆಕ್ಟ್ ಮಾಡ್ಬೋದು, ಎಲ್ಲ ಪ್ರೋಗ್ರಾಮ್ ಸೆಟ್ಟೇ ಆಗಿರುವಂತದ್ದು.
ಓಕೆ ಓಕೆ
ಬಟ್ ಯಾವ ಕಂಡೀಷನ್ಗೆ ಯಾವುದು ಅಂತೇಳಿ ನಾವು ಡಿಸೈಡ್ ಮಾಡೋದು.
ಡಿಸೈಡ್ ಮಾಡಬೇಕಲ್ವಾ? ಓಕೆ, ಎಸ್,
ಇದು ನಮ್ಮ ಒಂದು ನಮ್ಗೆ ಮಿಸ್ ಮಾಡ್ಲಿಕ್ಕೆ ಆಗದಂತ ಒಂದು ಪಾರ್ಟಿ ಇದು.
ವಿಷಯ. ಓಕೆ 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 ಅಂದ್ರೆ ಫಿಸಿಯೋಥೆರಪಿಗೆ ಅದು ಒಂದು ಅವಿಭಾಜ್ಯ ಅಂಗ ಅಲ್ವಾ?
ಹೌದು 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 ಹೌದು.
ಓಕೆ, ಎಸ್, ಇದೆ ಅಲ್ವಾ?
ಮೂಮೆಂಟ್ನಷ್ಟೇ ಇಂಪಾರ್ಟೆನ್ಸ್ ಇದಕ್ಕೆ ಸಹ ಉಂಟು.
ಓಕೆ ಓಕೆ,
ಮತ್ತೆ ಇದೆಲ್ಲ ಇದು ವಾಬಲ್ ಬೋರ್ಡ್ ಅಂತ ಹೇಳ್ತಾರೆ ಇದಕ್ಕೆ. ಈಗ ಇದು ಬ್ಯಾಲೆನ್ಸ್ ಟ್ರೈನಿಂಗಿಗೆ ಯೂಸ್ ಮಾಡ್ತೇವೆ.
ಹಾ, ಓಕೆ ಓಕೆ,
ಬ್ಯಾಲೆನ್ಸ್ ಅಂದ್ರೆ ನ್ಯೂರಾಲಜಿಕ್ ಪ್ರಾಬ್ಲಮ್ ಇರುವವರಿಗೆ, ತುಂಬಾ ಜನರಿಗೆ ಬ್ಯಾಲೆನ್ಸ್ ತುಂಬಾ ಕಡಿಮೆ, ಅವರಿಗೆ ಬ್ಯಾಲೆನ್ಸ್ ಇರುವುದಿಲ್ಲ, ನಡೆಯುವಾಗ ಕಷ್ಟ ಆಗೋದಕ್ಕೆ ಟ್ರೈನ್ ಮಾಡ್ಲಿಕ್ಕೆ ಇರುವಂತದ್ದು.
ಹಾ, ಕಡಿಮೆ. ಓಕೆ ಓಕೆ, ಇದಲ್ವಾ dumbbells?
ಅದು ನಾರ್ಮಲ್ ನಮ್ಮ dumbbells, again Muscle ಸ್ಟ್ರೆಂಥನಿಂಗಿಗೆ ಇರುವುದು ಅದು.
Okay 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 okay
ಅದನ್ನು ಯೂಸ್ ಮಾಡಿ ನೋವು ಇರುವ ಮಸಲ್ಸ್ ಟ್ರೈನ್ ಮಾಡ್ತೇವೆ.
okay
ಅದೇ ತರ ಈಗ ಇಮಿಡಿಯೇಟ್ ಆಗಿ ಬಂದ್ರೆ ನೋವು ಕಡಿಮೆ ಮಾಡ್ಲಿಕ್ಕೆ ಬರೀ ಮೆಷಿನ್ ಯೂಸ್ ಮಾಡೋದಲ್ಲ ನಾವು.
okay
ನೋವು ಕಡಿಮೆ ಆಗ್ಬೇಕಾದ್ರೆ ಶಾರ್ಟ್ ಟರ್ಮಿಗೆ ನಮ್ಗೆ ಇದಾಗ್ತದೆ, ಯೂಸ್ ಆಗ್ತದೆ ಮಷಿನ್. ಬಟ್ ಆ ಲಾಂಗ್ ಟರ್ಮ್ ಅಲ್ಲಿ ಡೈಲಿ ಫಿಸಿಯೋಥೆರಪಿಗೆ ಬರ್ಲಿಕ್ಕೆ ಆಗೋದಿಲ್ಲ ಅಲ್ಲ, ಎಕ್ಸಸೈಸ್ ಬೇಕೇ ಬೇಕು.
okay, ಆಗುದಿಲ್ಲ, ಬೇಕು,
ಈಗ ನೀವು ನನ್ನ ಹತ್ರ ಕೇಳಿದ್ರೆ, ನನ್ನ ಪರ್ಸನಲ್ ಒಪಿನಿಯನ್ ಅಂತ ಹೇಳಿದ್ರೆ ಪ್ರತಿಯೊಬ್ಬರು ಎಕ್ಸಸೈಸ್ ಮಾಡ್ಲೇಬೇಕು.
ಮಾಡಲೇಬೇಕು. ಓಕೆ,
ಈಗಿನ ಲೈಫ್ ಟೈಮ್ ವ್ಲಾಗರ್ಸ್ ಎಲ್ಲ, ಲೈಫ್ ಸ್ಟೈಲ್ ವ್ಲಾಗರ್ಸ್ ಎಲ್ಲ ಇರ್ತಾರಲ್ಲ, ಈಗ ನೀವು ನೋಡಿರ್ಬೋದು, ನೀವು ಅದರಲ್ಲೇ ಸೋಷಿಯಲ್ ಮೀಡಿಯಾದಲ್ಲೇ ಇರುವವರು.
ಹೌದು ಹೌದು,
ಪ್ರತಿಯೊಬ್ಬರಿಗೂ ಬೇಕಾಗಿರೋ ಒಂದು ವಿಷಯ ಇದು.
ಓಕೆ
ಡಯಟ್, ನಮ್ಮ ಡಯಟ್ ಎಲ್ಲ ಕಂಟ್ರೋಲ್ ಮಾಡುವಾಗೆ ಎಕ್ಸಸೈಸ್ ಬೇಕೇ ಬೇಕು ಪ್ರತಿಯೊಬ್ಬರಿಗೂ.
ಓಕೆ, ನೀವು ಪರ್ಸನಲ್ ನನಗೆ ಹೇಳ್ತಾ ಇದ್ರೆ ನೀವು ಕೂಡ ಮಾಡಿ ಅಂತ ಮಾಡೋದಿದ್ರೆ
ಇಲ್ಲ ಇಲ್ಲ ಇಲ್ಲ, ನಿಮ್ಮನ್ನ ನೋಡಿದ್ರೆ ಗೊತ್ತಾಗ್ತದೆ ನೀವು ಜಿಮ್ ಹೋಗ್ತೀರಿ ಅಂತ.
ಇಲ್ಲ. ಓಕೆ ಓಕೆ, ಎನಿವೆ ಬಹಳ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀರಿ. ಸೊ ಅನುರಾಧ ಮೇಡಮ್, ನಂಗೆ ತುಂಬಾ ಖುಷಿ ಆಯ್ತು. ಮೊನ್ನೆ ಇವರು ನಮ್ಮನ್ನ ಸ್ಟುಡಿಯೋಕ್ಕೆ ಮೀಟ್ ಆಗ್ಲಿಕ್ಕೆ ಬಂದ್ರು, ಅವಾಗ ಇಷ್ಟು ಮಾತಾಡ್ತಾ ಇರ್ಲಿಲ್ಲ. ಒಬ್ರು ಡಾಕ್ಟರ್ ಅಂದ್ರೆ ಹೇಗಿರ್ಬೇಕು, ಅವರ ಮಾತಲ್ಲಿ ಇಲ್ಲಿರುವಂತ ಫೆಸಿಲಿಟಿ ಬಗ್ಗೆ ಒಂದಷ್ಟು ಎಕ್ಸ್ಪ್ಲೈನ್ ಮಾಡಿದಾಗ ನಮಗೆ ಒಂದ್ಸಲ ಇಲ್ಲಿ ವಿಸಿಟ್ ಮಾಡೋಣ, ನಮ್ಮ ಕೈ ನೋವು, ಕಾಲ್ ನೋವು ಅಥವಾ ನಮಗೆ ಮುಂದೆ ಆ ರೀತಿ ಪ್ರಾಬ್ಲಮ್ಸ್ಗಳೇ ಬರಬಾರ್ದು ಅಂತ ಹೇಳುವಂತ ಯೋಚನೆಗಳಿದ್ರೆ ಒಂದು ಬಾರಿ ವಿಸಿಟ್ ಮಾಡಿ ಸಜೆಸ್ಟ್ ತಗೊಳ್ಳಿ, ಆ ನಂತರ ಮುಂದುವರಿಯಿರಿ. ಅದೇ ನಾನು ಹೇಳೋದು. ಇವರ ಮಾತಾಗಿರ್ಬೋದು, ಇವರು ಹೇಳ್ಕೊಡ್ತಕ್ಕಂಥ ರೀತಿ ಬಹಳ ಚೆನ್ನಾಗಿದೆ. ಇಷ್ಟೊತ್ತು ನಾನು ಈ ಟೂರ್ ಮಾಡಿದಾಗಲೇ ನಮಗೆ ಗೊತ್ತಾಯ್ತು. ಸೊ ನಿಮಗೆ ಒಳ್ಳೆ ಸಕ್ಸಸ್ ಸಿಗ್ತದೆ, ಆ ದೇವರ ಆಶೀರ್ವಾದ ಇರಲಿ.
Thank you so much, thank you.
So ಎಲ್ರಿಗೂ ಕೂಡ welcome ಅನ್ನ ಮಾಡ್ತೀವಿ. ಮತ್ತೊಂದು ಸುಳ್ಳು ಅಂತೇಳಿ ಬಂದಾಗ ಸ್ವಲ್ಪ ರೇಟ್ ವೈಸ್ ಅಲ್ಲೆಲ್ಲ ಕಡಿತದಲ್ಲಿ ಮಾಡ್ಕೊಡ್ತೀರಲ್ವಾ?
ಹೌದು ಹೌದು, ಖಂಡಿತ ಖಂಡಿತ.
ಓಕೆ, ಅದೇ.
ಯಾಕೆ ಅಂತ ಹೇಳಿದ್ರೆ ನಮ್ಮ ಫಸ್ಟ್ ಗೋಲ್ ಅಂತ ಹೇಳಿದ್ರೆ ಹೆಲ್ತ್ ಇಂಪ್ರೂವ್ ಆಗೋದು.
ಓಕೆ
ನಮಗೆ ಬರೀ ಇನ್ಕಮ್ ಅಲ್ಲ ಬೇಕಾಗಿರೋದು, ನಮ್ಮನ್ನು ನಂಬಿ ಬರುವವರಿಗೆ ಒಂದು ಅವರಿಗೆ ಒಂದು ಕ್ಯೂರ್ ಆಗ್ಬೇಕಲ್ಲ ಮಾಡಿದ್ದಕ್ಕೆ.
ಓಕೆ, ಹೌದು, ಕರೆಕ್ಟ್.
ಹೌದು, ಅದು.
ಒಂದು ಒಳ್ಳೆ ವರ್ಡ್ ಕೂಡ ಹೇಳಿದ್ರಿ. ಒಂದು ಡಾಕ್ಟರ್ ಆಗಿ ಎಲ್ಲರ ಆರೋಗ್ಯವನ್ನ ಸುಧಾರಣೆ ಮಾಡೋದೇ ನನ್ನ ಧ್ಯೇಯ ಉದ್ದೇಶ ಅಂತ ಹೇಳಿದ್ದಾರೆ. ಸೊ ಅವರಿಗೆ ಸಕ್ಸಸ್ ಸಿಗ್ಲಿ. ನಿಮಗೆ ಏನೇ ಒಂದು ಸಣ್ಣ ಇಶ್ಯೂಗಳಿದ್ರು ಕೂಡ ನಾನು CONTACT NUMBER ಹಾಕಿದ್ದೇನೆ, ಒಂದು ಬಾರಿ ಇವರಿಗೆ ಕರೆಯನ್ನ ಮಾಡಿ ಕೇಳಿ, ನನಗೆ ಈ ರೀತಿಯ ಪ್ರಾಬ್ಲಮ್ಸ್ ಇದೆ, ಅದು ನಿಮ್ಮಲ್ಲಿ ಸರಿ ಆಗುತ್ತಾ ಅಂತ. ಅದು ಓಕೆ ಅಂತ ಹೇಳಿದ್ರೆ ದಯವಿಟ್ಟು ಬಂದು ಅವರ ಒಂದು ಉಪಯೋಗವನ್ನ ಪಡ್ಕೊಳ್ಳಿ ಅಂತ ಹೇಳಿಕೊಳ್ತಾ, madam all the very best, ದೇವರ ಆಶೀರ್ವಾದ ಸಿಗ್ಲಿ, ಒಳ್ಳೇದಾಗ್ಲಿ.
Thank you so much, thank you so much.
So ಈ ವಿಡಿಯೋವನ್ನ ನೀವು ನೋಡೋದಲ್ಲದೆ ಯಾರಾದ್ರೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಲ್ಲಿ ಪ್ರಾಬ್ಲಮ್ಸ್ಗಳು ಈ ರೀತಿ ಇದೆ ಅಂತ ಹೇಳಿದ್ರೆ ಅವರಿಗೆ ಶೇರ್ ಮಾಡಿ, ಇವರಿಗೆ ಸಕ್ಸಸ್ ಸಿಗ್ತದೆ, ಸಿಗಬೇಕು. Thank you so much.